ಸರ, ಅಬೂಷ ಕೊಡ್ಲೇಕರ್, ಅಬೂಷ ಮಾನೆ ಅವ್ರು ಬರೇ ರೌಡಿಜನ್ ಮಾಡತ್ತಾರ ರೀ ನಮ್ಮ ಏರಿಯಾದಾಗ. ಮತ್ತು ಅವ್ರ ಕಡೆ ಕಂಟ್ರಿ ಪಿಸ್ತೂಲ್ ಅದಾವ.
ಒಂದು 20 ಮಂದಿ ಜಾಸ್ತಿ ಐತಿ, 20 ಮಂದಿ.
ಕಾಯಿಲೆ ಹೋಗಿದ್ದೆ ರೀ, ಮನೋ ಕಾಯಿಲೆ ಹೋಗೋಣ ಅಲ್ಲಿ ರಾತ್ರಿ ಬಂದು ಅವು ನಮ್ಮ ಹುಡುಗ ಹೊಡೆದ.
ಅಬುಷ ಕೊಡ್ಲೇಕರ್, ಅಬುಷ ಮಾನೆ ಇವರ ಹತ್ರ ಕಂಟ್ರಿ ಪಿಸ್ತೂಲ್ ಇದೆ ಅಂತೆ. ಇವರ ಕೆಲಸ ಜನರನ್ನ ಎದುರಿಸೋದು.
ರಾತ್ರಿ ಬಂದು ರ್ಯಾಕ್ನ್ಯಾಗ ಮಕ್ಕೊಂಡಿದ್ದೆ ರೀ. ರ್ಯಾಕ್ ಒಳಗೆ ಮಕ್ಕೊಂಡಿದ್ದೆ. 11 ಗಂಟೆಗೆ ಬಂದು ಎತ್ತಿ ಒಯ್ದಾರೆ ರೀ ಕಾರ್ನ್ಯಾಗ. ಎತ್ತಿ ಒಯ್ದು ಇವ್ರ ಮನೆ ಕಡೆ ಒಯ್ದು ಮ್ಯಾಗಿನ ದೊಡ್ಡ್ಯಾಗ ಹೊಡೆದು ಮತ್ತು 12 ಗಂಟೆಗೆ ಹೊಳ್ಳಿ ಬಿಟ್ಟಾರ ಚವನ್ ದೊಡ್ಡಿ.
ಚವ್ಹಾಣ್ ದುಡ್ಡು.
ಹಾಂ, ಇದು ಅಲಿಬದಿನೇ ಏರಿಯಾ ಬರ್ತೈತೆ ರೀ.
ಹಾಂ.
ಬಂದು ಹೊಡೆದು ಮತ್ತು ಹೋಗಿ ರ್ಯಾಕ್ನ್ಯಾಗ ಬಿಟ್ಟಾರ 12 ಗಂಟೆಗೆ.
ಹ್ಞೂ.
ನನ್ನ ಕೂಡ ಒಂದು ಹುಡುಗ ಇತ್ತು, ಇವ್ನಿಗೆ ಮತ್ತೆ ಹೊಳ್ಳಿ ಒಯ್ದಾರೆ ರೀ. ಹೊಳ್ಳಿ ನನಗೆ ಒಬ್ನಿಗೆ ಬಿಟ್ಟು ಹೊಳ್ಳಿ ಒಯ್ದಾರ ಹುಡುಗ.
ಎದರ ಸಂಬಂಧ ರೀ ಇದು ಒಯ್ಯುದು ನಿಮ್ದು?
ಏನೂ ನಂದು ಏನೂ ಸಂಬಂಧ ಇಲ್ಲ, ಬಂದು ಹೊಡೆದಾರ.
ಬಂದು ಹೊಡೆದ.
ಹಾಂ.
ಎಷ್ಟು ಮಂದಿ ಬಂದಿದ್ರು?
ಇವರು ಒಂದು 20 ಮಂದಿ ಜಾಸ್ತಿ ಐತಿ, 20 ಮಂದಿ.
ಬಂದು ಗೇಸಿ ನಿಮ್ಗೆ ತೊಗೊಂಡು ಹೋದಾರ.
ಹಾಂ, ತೊಗೊಂಡು ಹೋಗಿ ಹೊಡೆದಾರ.
ನಾವು
ಆಭೂಷ ಕೊಡ್ಲಿಕ್ಕರು.
ಎಷ್ಟು ಮಂದಿ ಇದ್ದಿರಿ ಅವ್ರು?
ಇವರು 20 ಮಂದಿ ಇದ್ರು.
ಎದರಿಂದ ಹೊಡೆದಾರ ನಿಮ್ಗೆ? ಅವ್ರ ಹೆಸರು ಗೊತ್ತೈತಿ?
ಹಾಂ, ಆಭೂಷ ಕೊಡ್ಲಿಕ್ಕರ್,
ಮೇನ್ ಆರೋಪಿ ಅಬೂಷ ಕೊಡ್ಲೇಕರ್,
ಹೇಳ್ರಿ.
ಆಭೂಷ ಕೊಡ್ಲಿಕ್ಕರ ಮತ್ತು ಇವ
ಅಬೂಷ ಮಾನೆ, ಮಾನೆ ಪುರ, ಏ ಮಾನೆ ಪುರ ನಾವು ಸಂಗಾತಿ
ಪೊಪ್ಟೆ, ಆಭೂಷ ಮಾನೆ ಮತ್ತು ಪೋಪಟ್ ಕೊಡ್ಲಿಕ್ಕರ್ ಹಕ್ಕಿ.
ಅಕ್ಕೆ
ರಾತ್ರಿ 11 ಗಂಟೆ.
सांग अजून किती
ತಮ್ಮ ಹೆಸರು ಹೇಳಿ.
ಅಂಬಾಜಿ.
MLC ಆಗೈತ್ರಿ?
ಆಗೈತಿ, ಇಲ್ಲೇ ಆಗೈತಿ ದವಾಖಾನೆ.
ಎಲ್ಲ ಆಗೈತಿ?
ಕಾಯಿಲೆ ಹೋಗಿದ್ದೆ ರೀ, ಮನೋ ಕಾಯಿಲೆ ಹೋಗೋಣ ಅಲ್ಲಿ ರಾತ್ರಿ ಬಂದು ಅವು ನಮ್ಮ ಹುಡುಗ ಹೊಡೆದ.
ಹೊಡೆದು ನಿಮ್ಗೆ ಏನಾಗ್ಬೇಕ್ರಿ?
ಮಗ ತೆಗಿಲಕತ್ತಾರ ರೀ, ಮನು ತೆಗಿಲಕತ್ತಾನ ಅಲ್ಲಿ ಕಾಯ್ಲಕ್ಕೆ ಹೋಗ್ಯಾನ ರಾತ್ರಿ.
ಮಗ ರೀ.
ಹ್ಞೂ.
ರಾತ್ರಿ ಬಂದು ಕಿಸಿನ ಅವು ಹೊಡೆದಾರ ರೀ.
ಏನ್ ಕೆಲ್ಸ ಮಾಡ್ತಾರ್ರಿ ನಿಮ್ಮ ಮಗ?
ಅದೇ ಇವ್ರು ಅಲ್ಲಿ ಹೊಲದಾಗ ತೆಗ್ದಾರ ರೀ ದರ್ಗಿಸ ರಾಶಿ. ಹಾಂ
ಈಗ ನಿಮ್ಮ ಮಗನ ಕಂಡೀಷನ್ ಹೆಂಗೈತ್ರಿ?
ಹಾಂ.
ನಿಮ್ಮ ಮಗನಿಗೆ ಆರಾಮೈತಿ? ಹೆಂಗೈತ್ರಿ ಈಗ?
ಎಲ್ಲಿ ಆರಾಮ್, ಭಾಳ ಸೀರಿಯಸ್, ಭಾಳ ಅದಾನ ರೀ, ಭಾಳ ಸೀರಿಯಸ್ ಅದಾನ ರೀ.
ಭಾಳ ಹೊಡೆದಾರೇನ್ರಿ?
ಭಾಳ ಹೊಡೆದಾರ ರೀ, ಭಾಳ ಹೊಡೆದಾರ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರ ಮಾನ್ಬಾ ಕರ್ಪಿ.
ಸರ, ಅಬೂಷ ಕೊಡ್ಲೇಕರ್, ಅಬೂಷ ಮಾನೆ ಅವ್ರದ್ದೊಂದು ಗುಂಪು ಐತಿ ಸರ್. ಒಂದು 20-25 ಮಂದಿದು ಗುಂಪು ಐತಿ. ಅವ್ರು ಬರೇ ರೌಡಿಜನ್ ಮಾಡತ್ತಾರ ರೀ ನಮ್ಮ ಏರಿಯಾದಾಗ. ಮತ್ತು ಅವ್ರ ಕಡೆ ಕಂಟ್ರಿ ಪಿಸ್ತೂಲ್ ಅದಾವ್ರಿ, ಆಲ್ರೌಂಡ್ ಕಂಟ್ರಿ ಪಿಸ್ತೂಲ್ ಅದಾವ್ರಿ. ರಾತ್ರಿ ಅವರು ಎಲ್ಲ ಟ್ರೈನಿಂಗ್ ತೊಗೋತಾರೆ. ಇವರಿಗೆ ಅವರಿಗೆ ಬಡವರಿಗೆ ಅಂಜಿಕೆ ಹಾಕಿ ರೊಕ್ಕ ತೆಗೀದು, ಹೊಡೀದು ಇವೆಲ್ಲ ಮಾಡಾಕತ್ತಾರೆ.
ಮತ್ತು ನಾವೇನ್ರಿ ಹೆಲ್ಪಿಗೆ ಹೋದಂದ್ರೆ ನಮ್ಮನ್ನೂ ಹೊಡಿತೇನೆ ಅಂತ ಹೇಳ್ತಾರೆ. ನನ್ನ ಹೆಸರು ಸುಖ ತೊಗೋತಾರೆ. ನಾನು ಮೆಂಬರ್ ಅದೀನಿ ರೀ, ಗ್ರಾಮ ಪಂಚಾಯತಿ ಮೆಂಬರ. ನನಗೇನತ್ತಾರ, ಅವ್ರು ಹೆಲ್ಪಿಗೆ ಬಂದಂದ್ರೆ ನಿನಗೂ ಉಡಾಸಿ ಬಿಡ್ತೀವಿ ಅಂತ ಹೇಳ್ತಾರೆ. ನಾನು ಅದಕ್ಕಲ್ಲಿ ಈ ರಕ್ಷಣೆ ಕೊಡ್ಬೇಕ್ರಿ ನಮ್ಗೆ. ಪೊಲೀಸ್ ಸ್ಟೇಷನ್ದಿಂದ ನಮ್ಗೆ ರಕ್ಷಣೆ ಬೇಕ್ರಿ. ಭಾಳ ಮಂದಿಗೆ ಹೊಡೆದಾರೆ, ಒಂದು 20 ಮಂದಿಗೆ ಹೊಡೆದಾರೆ. ಆ ಏರಿಯಾದಾಗ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಇದು ಅಲಿಯಾಬಾದ್ ಏರಿಯಾ ಬರ್ತದೆ, ಅಲಿಯಾಬಾದ್ ಏರಿಯಾ ಬರ್ತದೆ. ಇಂಥದ್ದು ರಾಕ್ಷಸನ ಒಟ್ಟು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ದಿಂದ ಇದು ಆಗ್ಬೇಕ್ರಿ. ಭಾಳ ಅಂದ್ರೆ ಭಾಳ ಅನ್ಯಾಯ ಮಾಡ್ಲತ್ತಾರೆ. ಸುಮ್ ಸುಮ್ ಸಿಕ್ಕ ಸಿಕ್ಕ ಅವ್ರಿಗೆ ಹೊಡಿಯೋದು. ಮತ್ತು ಮೊನ್ನೆ ರೀ 2 ದಿವಸ ಹಿಂದೆ ರೀ ಒಬ್ಬ ಡಿಪಾರ್ಟ್ಮೆಂಟ್ ಯಾರೋ ಬ್ಯಾಂಕ್ ಮ್ಯಾನೇಜರ್ ರೀ, ನಮ್ಮ ಮಂದಿನೇ ಅದಾರತ್ತ, ಅವನಿಗೆ ಹೊಡೆದಾರತ್ರಿ ಭಾಳ. ನಮ್ಮ ಮಂದಿ ಅದಾರತ್ತ ನೋಡ್ರಿ. ನಮ್ಮ ಹಿಂದೆ ಇದ್ದವ್ರಿಗೆ ಒಟ್ಟು ಈ ಥರ ಹೊಡಿಬೇಕು, ಅಂಜಿಕೆ ಹಾಕಬೇಕು. ಇವ ಊರಾಗ ಎಲ್ಲ ಏರಿಯಾದಾಗ ಇವ ಬಡವ್ರಿಗೆ ಸಾಯಕ್ಕೆ ಬರ್ತಾನಂತ ನನಗೂ ಟಾರ್ಗೆಟ್ ಮಾಡ್ಯಾರ. ಅದಕ್ಕಲ್ಲೇ ಸಾಹೇಬ್ರ ನಿಮ್ದಿಂದ ಒಟ್ಟು ಮೀಡಿಯಾದಿಂದ ಸುಖ ನಮ್ಗೆ ರಕ್ಷಣೆ ಬೇಕ್ರಿ ಒಟ್ಟು.
ಇದು MLC ಮಾಡಿರಿ?
ಈಗ MLC ಆಗ್ಯದ ರೀ, ಗ್ರಾಮೀಣ ಸ್ಟೇಷನ್ಗೆ ಆಗ್ಯದ.
ತಮ್ಮ ಹೆಸರು ಹೇಳಿ.
ರಾಜು ಬಾಪು ಕರೆ.
ಅಂಬಾಜಿ ಕರ್ಪೆ ಅವರು ಇಲ್ಲಿ ನಮ್ಮ ಮಾಮರ ಹೊಲದಾಗ ಜೀತ ಇದ್ರು ಅವರು. ಇರಾನ ಈಗ ನಮ್ಮ ಜೊತೆ ಅದರ ಅಂತೇಳಿ ಅವರು ನಮ್ಮ ಮಾಮನ ಹೊಲ್ದಾಗ ಯಾಕೆ ಅದಿ ಅಂತೇಳಿ ಅವರಿಗೆ ಆ ಮನುಷ್ಯಾಗ ಅಡವ್ಯಾಗ ದ್ರಾಕ್ಷಿ ಹಾಕ್ಯಾರ ಅವರು. ಅವ್ರಿಗೆ ಒಯ್ದು ಹೊಡೆದು ಬಡದು ಅಲ್ಲಿ ಇದು ಬಿಟ್ಟಾರ ಅವರು. ರಾತ್ರಿ 11ಕ್ಕೆ ಒಯ್ದು ಹೊಡೆದಾರೆ ಅವರಿಗೆ. ಅಂದ್ರೆ ರಾಜು ಕರೆಯವ್ರ ಹೊಲದಾಗ ಜೀತದನವ. ಅಂದ್ರೆ ಅವರು ನಮ್ಮ ದುಶ್ಮನ ಹೊಲದಾಗ ನೀ ಯಾಕೆ ದುಶ್ಮನ ಹೊಲದಾಗ ನೀ ಜೀತ ಇದ್ದೆ ಅಂತೇಳಿ ಅವ್ರ ಮ್ಯಾಗ ಒಯ್ದು ಹೊಡೆದು ಧಮ್ಕಿ ಹಾಕ್ಯಾರ. ಧಮ್ಕಿ ಹಾಕಿ ಮತ್ತೇನು ಹೇಳ್ತಾರೆ ಅವರು, ಎಲ್ಲ ತುಡುಗು ಮಾಡೀನಿ ಅಂತ ಹೇಳು ಅಂತೇಳಿ ಎಲ್ಲ ಬಾಟ್ಲಿ ಬಿಟ್ಲಿ ಎಲ್ಲ ಡಬ್ಬಿಗಳು ಇಟ್ಟು ಅವನಿಗೆ ಧಮ್ಕಿ ಕೊಟ್ಟು ಒಂದು ವಿಡಿಯೋ ಮಾಡ್ಕೊತಾರೆ ಅವರು ಸುಳ್ಳು ಸುಳ್ಳೇನೆ. ನನಗೂ ಒಂದು 3-4 ತಿಂಗಳು ಹಿಂಗೆ ನನಗೂ ಹೊಡೆದಿದ್ರು ಇವರು. ಒಂದು 50-60 ಮಂದಿ ಹೋಗಿ ನನ್ನ ಕ್ರಾಸಿಗೆ ಹೊಡೆದಿದ್ರು ಇವರೆಲ್ಲ. ಹೊಡೆದ್ರು ಸುದಾ ನಾವು ಕಂಪ್ಲೇಂಟ್ ಕೊಟ್ಟು MS ಆಗಿ ನಮ್ದು ಎಲ್ಲ ಕಂಪ್ಲೀಟ್ ಆಗೈತೆ ರೀ. ಈಗ ಅವ್ರದ್ದು ನಮ್ದು ಕೇಸ್ ನಡೆದೈತಿ. ಈಗ ಸುಮ್ಮನೆ ಇದು ವಾದ ಇದು, ಅವ್ರಿಗೆ ಹೊಡಿ ಇವ್ರಿಗೆ ಹೊಡಿ ನಮ್ಮ ಊರವ್ರಿಗೆ ಹೊಡಿ, ಸುಮ್ಮ ಧಮ್ಕಿ ಕೊಡೋದು, ರಾತ್ರಿ 12-1ಕ್ಕೆ ದಾರು ಕುಡ್ದು ಹೊಡೆಯೋದು.
ಅವ್ರ ಹೆಸರೇನು ಗೊತ್ತೈತಿ ನಿಮ್ಗೆ?
ಅವ್ರದ್ದು ಹೆಸರು ಅದೇ ಅಬೂಸ್ ಕೊಡ್ಲಿಕ್ಕಾರ ಅಬೂಸ್ ಮಾನೆ ಇವರು ಎಲ್ಲ ಹಿಂಗೆಲ್ಲ ಗ್ಯಾಂಗೆಗಳು ಅದಾವ ಎಲ್ಲ. ನನ್ನ ಹೆಸರು ಅಮೋಕ್ಷಿತ್ ಕರಡೆ.